ತಂದೆಯು ಮಗನಿಗಿಂತ 30 ವರ್ಷ ದೊಡ್ಡವನು. 3 ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ 3ರಷ್ಟು ಹೆಚ್ಚಾದರೆ ತಂದೆಯ ಈಗಿನ ವಯಸ್ಸು ಎಷ್ಟು? ನೋಡ್ರಿ, ಇಲ್ಲಿ ವಯಸ್ಸಿನ ಆಧಾರದ ಮೇಲೆ ಕೇಳಿರ್ತಕ್ಕಂತಹ ಒಂದು ಮಾನಸಿಕ ಸಾಮರ್ಥ್ಯದ ಪ್ರಶ್ನೆ. ಈ ಒಂದು ಪ್ರಶ್ನೆಗೆ ಮೊದಲು ತಂದೆ ಮತ್ತು ಮಗನ ವಯಸ್ಸಿನ ಅಂತರ ಎಷ್ಟೈತೆ ಅಂದರೆ ಇಲ್ಲಿ 30 ವರ್ಷ ಐತಿ, ಅಥವಾ ಮಗನಿಗಿಂತ ತಂದೆ 30 ವರ್ಷ ದೊಡ್ಡವದಾನ. ತಂದೆ ಮಗನಿಗಿಂತ 30 ವರ್ಷ ದೊಡ್ಡವದಾನ ಅಂತಂದ್ರೆ ಆಮೇಲೆ 3 ವರ್ಷಗಳ ನಂತರ, 3 ವರ್ಷಗಳ ನಂತರ ಆದ ನಂತರ ಕೂಡ ಮಗನಿಗಿಂತ ತಂದೆ 30 ವರ್ಷ ದೊಡ್ಡವನ ಆಗಿರ್ತಾನೆ. ಹೀಗಾಗಿ 3 ವರ್ಷಗಳ ನಂತರದ ತಂದೆಯ ವಯಸ್ಸು ಮಗನ ವಯಸ್ಸಿನ 3ರಷ್ಟು ಹೆಚ್ಚಾಗುತ್ತದೆ. ನಾವು ಮೊದಲಿಗೆ 3 ವರ್ಷಗಳ ನಂತರದ ವಯಸ್ಸನ್ನು ಅನುಪಾತವನ್ನು ಬರ್ಕೊಳ್ಳೋಣ. 3 ವರ್ಷ ಆದ ನಂತರ ಇಲ್ಲಿ ನಾವು ತಂದೆ ಅಂತ ತಗೊಂಡಾಗ ಇಲ್ಲಿ ಮಗ ಅಂತ ಬರೆದುಕೊಳ್ಳೋಣ. ನೋಡಿರಿ, 3 ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ 3ರಷ್ಟು ಹೆಚ್ಚಾಗುತ್ತದೆ. ಅಂದ್ರೆ ಮಗಂದ ಒಂದು ಭಾಗ ಅಂತ ಕನ್ಸಿಡರ್ ಮಾಡಿದ್ರೆ ತಂದೆದೇನಾಗಬೇಕು, ಅವನ 3 ಪಟ್ಟು ಜಾಸ್ತಿ ಆಗ್ಬೇಕು. 3 ಅಂದ್ರೆ ಅನುಪಾತ ಲೆಕ್ಕದಾಗ ಹೇಳ್ಬೇಕಂತಂದ್ರೆ 3:1. ತಂದೆದು 3 ಆದಾಗ ಮಗಂದು 1 ಆಗ್ತೈತೆ, ಅಥವಾ ಮಗಂದು 1 ಆದಾಗ ತಂದೆದು 3 ಆಗ್ತೈತೆ. ನೆಕ್ಸ್ಟ್ ಈಗ ಇದು 3 ವರ್ಷಗಳ ನಂತರ ಅನುಪಾತ 3:1 ಆಗ್ತೈತೆ. ಆದರೆ 3 ವರ್ಷಗಳ ಹಿಂದೆ ಮಗನಿಗಿಂತ ತಂದೆ 30 ವರ್ಷ ದೊಡ್ಡವನಿರ್ತಾನೆ, 30 ವರ್ಷ ದೊಡ್ಡವನಿರ್ತಾನೆ. ಅದೇ ರೀತಿಯಾಗಿ 3 ವರ್ಷಗಳ ನಂತರ ಕೂಡ ಏನಾಗ್ತೈತಿ ಅಂತಂದ್ರೆ ಮಗನಿಗೆ ಮತ್ತು ತಂದೆಗೆ ಇರ್ತಕ್ಕಂಥ ವಯಸ್ಸಿನ ಅಂತರ 3 ವರ್ಷ ಇರ್ತೈತಿ. ಹೀಗಾಗಿ ಅಲ್ಲಿ ವಯಸ್ಸಿನ ಅಂತರದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ನೆಕ್ಸ್ಟ್ 3 ವರ್ಷದ ನಂತರ ಏನಾಗ್ತದೆ, ಇಲ್ಲಿ ತಂದೆ ಮತ್ತು ಮಗನ ವಯಸ್ಸಿನ ಅಂತರ ಅಥವಾ ವ್ಯತ್ಯಾಸ 30 ವರ್ಷ ಅಂತ ತಗೊಂಡಾಗ ನಾವಿಲ್ಲಿ ಅನುಪಾತಗಳನ್ನು ಮೈನಸ್ ಮಾಡ್ಕೋಬೇಕು. ಯಾಕಂದ್ರೆ ಅಂತರ ಮಗನಿಗಿಂತ ತಂದೆ 30 ವರ್ಷ ದೊಡ್ಡವನ, ಅಂದ್ರೆ ಮಗಗೆ 10 ವರ್ಷ ಇದ್ದು ಅಂತಂದ್ರೆ ತಂದೆಗೆ 30 ವರ್ಷ ಐತಿ. ಅಂದ್ರೆ ಇದರ ಅರ್ಥ ಇದನ್ನು ಡಿಫ್ರೆನ್ಸ್ ಮಾಡ್ಕೋಬೇಕು ನಾವಿಲ್ಲಿ. 3 ಅನುಪಾತ -1 ಮಾಡ್ಕೊಂಡಾಗ ಇಲ್ಲಿ 2 ಬರ್ತೈತಿ. ಈ ಎರಡನ್ನು ಏನು ಮಾಡ್ಬೇಕಂತಂದ್ರೆ ವಯಸ್ಸಿನ ಅಂತರಕ್ಕೆ ನಾವು ಭಾಗಾಕಾರ ಮಾಡ್ಕೋಬೇಕು. ವಯಸ್ಸಿನ ಅಂತರಕ್ಕೆ ಭಾಗ ಮಾಡಿದಾಗ ಎಷ್ಟು ಬರ್ತೈತೆ ಅಂದ್ರೆ ಇಲ್ಲಿ 15 ಬರುತ್ತದೆ. ಆಗ ತಂದೆದು ಎಷ್ಟೈತಿ ಅಂದ್ರೆ 3 ಪಟ್ಟು ಐತಿ, ಮಗಂದು 1 ಪಟ್ಟು ಐತಿ. ಇಲ್ಲಿ ನಾವು ಗುಣಾಕಾರ ಮಾಡ್ಕೋಬೇಕು. 3 × 15, 3 × 15 ಮಾಡ್ಕೊಂಡಾಗ 15 ಮೂರಲೆ 45, 45 ವರ್ಷ ಬರ್ತದೆ. ಅದೇ ರೀತಿ ಮಗಂದ ಒಂದು ಅನುಪಾತ ಐತಿ, ಒಂದು ಭಾಗ ಐತಿ. 1 ಗುಂಡ್ಲೆ 15 ಮಾಡ್ಕೊಂಡಾಗ 15 ಬರುತ್ತದೆ. ನೋಡ್ರಿ, ಇಲ್ಲಿ ಕೂಡ ಡಿಫರೆನ್ಸ್ ತೊಗೊಂಡಾಗ 30 ವರ್ಷ ಐತೆ. ಆದರೆ ಇದು ಅನುಪಾತ ಇದು ಮಗನಿಗೆ ತಂದೆಗೆ ಬಂದಿರತಕ್ಕಂಥ ವಯಸ್ಸು 45. ಇದು ಯಾವಾಗಿಂತಂದ್ರೆ 3 ವರ್ಷಗಳ ನಂತರದ ವಯಸ್ಸಿದು. ಅವ್ರು ಕೇಳಿರ್ತಕ್ಕಂಥದ್ದು ಈಗಿನ ವಯಸ್ಸು ತಂದಾರ. ಈಗಿನ ವಯಸ್ಸು ಅಂದಾಗ ನಾವಿಲ್ಲಿ ಏನು ಮಾಡ್ಕೋಬೇಕಂತಂದ್ರೆ 3 ವರ್ಷ ಹಿಂದೆ ಹೋಗ್ಬೇಕು.
45ರಲ್ಲಿ 3 ಕಳೆದ್ರೆ 42 ಬರ್ತೈತಿ. ತಂದೆಯ ವಯಸ್ಸು 42. ಅದೇ ರೀತಿ ಮಗನ ವಯಸ್ಸು ಕೇಳಿದಾಗ ಕೂಡ ನಾವಿಲ್ಲಿ 3ನ್ನು ಮೈನಸ್ ಮಾಡ್ಕೋಬೇಕು. 15ರಲ್ಲಿ 3 ಕಳೆದಾಗ 12 ಬರ್ತದೆ. ನೋಡಿರಿ, ಇಲ್ಲಿ ಕೂಡ ಡಿಫ್ರೆನ್ಸ್ 30 ಐತಿ, ಇಲ್ಲಿ ಕೂಡ ಡಿಫ್ರೆನ್ಸ್ 30 ಐತಿ. ಹೀಗಾಗಿ ಇಲ್ಲಿ ತಂದೆಯ ವಯಸ್ಸು ಕೇಳಿದಾಗ 42 ವರ್ಷ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್, 11 ಅವಲೋಕನಗಳ ಸರಾಸರಿ. 11 ದತ್ತಾಂಶಗಳದಾವು, ಅವುಗಳ ಸರಾಸರಿ ಎಷ್ಟಾಗ್ತೈತೆ ಅಂದರೆ ಇಲ್ಲಿ 10 ಅಂತ ಕೊಟ್ಟಾರ. ಅದೇ ರೀತಿ ಮೊದಲ 6 ಅವಲೋಕನಗಳ ಸರಾಸರಿ 9 ಮತ್ತು ಅದೇ ರೀತಿ ಕೊನೆಯ 6 ಅವಲೋಕನಗಳ ಸರಾಸರಿ 11. ಹಾಗಾದರೆ 6ನೇ ಅವಲೋಕನ ಏನಾಗಿರ್ತದೆ? ಅತಿ ಸರಾಸರಿ ಮೇಲೆ ಬಂದಿರುವಂತಹ ಒಂದು ಪ್ರಶ್ನೆ. ನಾ ಮೊದಲಿಗೆ 11 ಅವಲೋಕನಗಳ ಸರಾಸರಿ 11 ಕೊಟ್ಟಲ್ಲ, 11 ಅವಲೋಕನಗಳ ಮೊತ್ತ ಕಂಡುಹಿಡಿಬೇಕು. ಮೊತ್ತ ಬೇಕಾದರೆ ನಾವು ಸರಾಸರಿಗೆ ಒಟ್ಟು ಸಂಖ್ಯೆಯಿಂದ ಗುಣಾಕಾರ ಮಾಡ್ತೀವಿ. 11 ಅವಲೋಕನಗಳದಾವು, ಸರಾಸರಿ 10 ಐತಿ. ಇದನ್ನು ಗುಣಾಕಾರ ಮಾಡ್ಕೊಂಡಾಗ ಎಷ್ಟು ಬರ್ತಂದ್ರೆ ಇಲ್ಲಿ 110 ಬರ್ತದೆ. ಅದೇ ರೀತಿಯಾಗಿ ಮೊದಲ 6 ಅವಲೋಕನಗಳ ಸರಾಸರಿ, ಮೊದಲ 6 ಅವಲೋಕನಗಳ ಸರಾಸರಿ ಎಷ್ಟೈತಿ ಇಲ್ಲಿ? 9 ಐತಿ. ಆಮೇಲೆ ಮೊದಲ 6 ಅವಲೋಕನಗಳ ಮೊತ್ತ ಕಂಡುಹಿಡಿಬೇಕು. 9 6ಲೆ 54 ಅಂತ ಸಿಗುತ್ತದೆ. ಅದೇ ರೀತಿ ಮತ್ತು ಕೊನೆಯ 6 ಅವಲೋಕನಗಳು, ಫಸ್ಟ್ 6 ಸಂಖ್ಯೆಗಳು, ಆಮೇಲೆ ಕೊನೆಯದಿಂದ 6 ಸಂಖ್ಯೆಗಳ ಸರಾಸರಿ 11 ಐತಿ. ಇದ್ರ ಇಲ್ಲಿ ಕೂಡ ನಾವು ಮತ್ತೆ ಮಾಡ್ಕೋಬೇಕು. ಕೊನೆಯ 6 ಅವಲೋಕನಗಳ ಸರಾಸರಿ 9 ಐತಿಲ್ಲ, 11 ಐತಿ. 11 6ಲೆ 66 ಸಿಗ್ತದೆ ನಮಗಿಲ್ಲಿ. 66 ಬರ್ತದೆ ಮೊತ್ತ. ಇದು ಮೊದಲ 6 ಸಂಖ್ಯೆಗಳ ಮೊತ್ತ 54, ಕೊನೆಯಿಂದ ಬಂದಾಗ 6 ಸಂಖ್ಯೆಗಳ ಮೊತ್ತ 66 ಬಂದೈತಿ. ಹಾಗಾದ್ರೆ 6ನೇ ಸಂಖ್ಯೆ ಎಷ್ಟಂತ ಕೇಳ್ಯಾರ. ಅದಕ್ಕೆ ನಾವು ನೇರವಾಗಿ ಇಲ್ಲಿ ಏನು ಮಾಡ್ಬೋದು ಅಂದ್ರೆ ಡಿಫ್ರೆನ್ಸ್ ಮಾಡ್ಕೋಬೋದು. ಡಿಫ್ರೆನ್ಸ್ ಮಾಡ್ಕೊಂಡಾಗ ಎಷ್ಟು ಬರುತ್ತಂದ್ರೆ ಇಲ್ಲಿ ಆರಾಗ ನಾವು 4, ಆರಾಗ 4 ಕಳೆದೇವು ಅಂತಂದ್ರೆ 11 6ಲೆ 66, 9 6ಲೆ 54, 6 4 ಕಳೆದಾಗ ಎಷ್ಟು ಬರ್ತದೆ ಅಂದ್ರೆ ಇಲ್ಲಿ 12 ಬರ್ತೈತೆ. ಎಷ್ಟು ಬರುತ್ತೆ ಅಂತಂದ್ರೆ ಇಲ್ಲಿ 12. ಆ್ಯಕ್ಚುಲಿ ಇಲ್ಲಿ ಆನ್ಸರ್ ಏನಾಗಬೇಕಂತಂದ್ರೆ 12 ಅಂತ ಆಗ್ಬೇಕು. ಅದಕ್ಕೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ 12 ಆಗ್ಬೇಕು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ 12. ನೆಕ್ಸ್ಟ್ ಕ್ವಶನ್, 1 4 9 16 ಡ್ಯಾಶ್ ಮುಂದಿನ ಸಂಖ್ಯೆ ಯಾವುದು? ಸಂಖ್ಯಾ ಸರಣಿ, ನಂಬರ್ ಸೀರೀಸ್. ಸಂಖ್ಯಾ ಸರಣಿಯ ಮೇಲೆ ಕೇಳಲಾದ ಒಂದು ಪ್ರಶ್ನೆ. 1 4 9 16 ಈ ಸಂಖ್ಯೆಗಳನ್ನು ನೋಡಿದಾಗ ನಮಗೆ ವರ್ಗ ಸಂಖ್ಯೆಗಳ ರೀತಿ ಅನ್ನಿಸ್ತಾ ಇವು. ಹಾಗಾದರೆ 1 ಅನ್ನೋದು ಒಂದರ ವರ್ಗ ನೋಡ್ರಿ, ಒಂದರ ವರ್ಗ 1 ಗುಂಡ್ಲೆ 1 ಈಕ್ವಲ್ ಟು 1. ಆಮೇಲೆ 4 ಅನ್ನೋದು ಎರಡರ ವರ್ಗ, 2 ಗುಂಡ್ಲೆ 2 ಈಕ್ವಲ್ ಟು 4. ಅದೇ ರೀತಿ 9 ಅನ್ನೋದು ಕೂಡ ಮೂರರ ವರ್ಗ, 3 ಗುಂಡ್ಲೆ 3 ಮಾಡ್ಕೊಂಡಾಗ 9. ಅದೇ ರೀತಿ 16 ಅನ್ನೋದು ಕೂಡ 4ರ ವರ್ಗ. 4 ಗುಂಡ್ಲೆ 4 ಅಂತಂದ್ರೆ 16 ಬರ್ತದೆ. ಹಾಗಾದರೆ ಮುಂದಿನ ಸಂಖ್ಯೆ ಏನಾಗಿರ್ಬೇಕಂತಂದ್ರೆ 5ರ ವರ್ಗ ಆಗಬೇಕು. 5ರ ವರ್ಗ ಅಂತಂದ್ರೆ ಇಲ್ಲಿ 5 ಇಂಟು 5 ಮಾಡ್ಕೋಬೇಕು. 5 ಐದಲೇ 25. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಎಷ್ಟಂತಂದ್ರೆ ಇಲ್ಲಿ 25 is the right answer. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.